Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. So after a long back ಇವತ್ತ ನಾನು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ. ಭಾಳ ದಿನ ಆಯಿತು, ಒಂಥರ ಯೂಟ್ಯೂಬ್ ವಿಡಿಯೋ ತಪ್ಪು ಹೋದಂಗೆ ಅನಿಸ್ಬಿಟ್ಟಿತ್ತು. ಒಂದು ಎರಡು ವಾರ ಆಯ್ತು ಮಾಡಿರಲೇ ಇಲ್ಲ. ಸೊ ಇವಾಗಿಂತ ರೆಗ್ಯುಲರ್ ಆಗಿ ಲಾಗ್ಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಲಾಗ್ ಏನಂದ್ರೆ ಇದು ಡೈಲಿ ಲಾಗ್ ಐತಿ. ನಾವು ಆ್ಯಕ್ಚುಲಿ ಹೊರಗಡೆ ಹೊಂಟಿದ್ವಿ ನಮ್ಮ ಅಬ್ಬಯ್ಯನ ಕರ್ಕೊಂಡು, ನಾನು ನನ್ನ ಹಸ್ಬೆಂಡ್. Because ಒಂದು ಸ್ವಲ್ಪ ಆಧಾರ್ ಕಾರ್ಡಿಂದ ಚೇಂಜ್ ಮಾಡೋದಿತ್ತು. ಅಂದ್ರೆ ಆಧಾರ್ ಕಾರ್ಡ್ ಒಳಗೆ ಫಿಮೇಲ್ ಐತಿ, ಸೊ ಅದನ್ನ ಮೇಲ್ ಮಾಡೋದಿತ್ತು. ಅದನ್ನೆಲ್ಲ ಕರೆಕ್ಷನ್ ಮಾಡಿಸ್ಕೊಂಬರ್ಬೇಕು. ಅದು ಕಾರ್ಪೊರೇಷನ್ ಹತ್ರ ಐತಿ. ಸೊ ಇವಾಗ ಅಲ್ಲಿಗೆ ಹೊಂಟೇವಿ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋನು ಬರ್ರಿ. ಆ್ಯಕ್ಚುಲಿ ಏನಂದ್ರೆ ನಾನು ಆಧಾರ್ ಕಾರ್ಡ್ ಚೇಂಜ್ ಮಾಡ್ಸೋದು ಐತ ಅಂದೆಲ್ಲ ಅಬ್ಬಯಿಂದ. ಸೊ ಅದ್ರ ಸಂಬಂಧ ಫಸ್ಟ್ ಅವ್ರ ಮನೆಗೆ ಹೋಗ್ಬೇಕು. ಅವ್ರ ಮನೆ ಒಳಗೆ ಅದಾನ ಅಬ್ಬಯ್ಯ, ಅಲ್ಲಿ ಹೋಗಿ ಅವ್ನ ಕರ್ಕೊಂಡು ಅದಾದ್ಮೇಲೆ ನಾವು ಕಾರ್ಪೊರೇಷನ್ ಹತ್ರ ಐತಂತ, ಸೊ ಅಲ್ಲಿ ಹೋಗ್ಬೇಕು. ಸೊ ಹೋಗುನಂತ ಒಂದು ಗೇಟ್ ಹೋಗುನ.
ಗಾಡಿ ಗಾಡಿ
ಗಾಡಿ ಬರ. ಇದೇನ್ ಪಪ್ಪಾಯ ಅನ್ನ ಬರ್ರಿ ಹೋಗೋಣ. ಇಲ್ಲೇ ಅಬೈ ಕೊಡಾಕಂತೇಳಿ ಪಪ್ಪಾಯ ಹಣ್ಣು ತಗೊಂಡ್ ಹೊಂಟಿವ್ ನೋಡ್ರಿ. ಇವಾಗ ಅವ್ರ ಮನೆ ಕಡೆ ಬಂದೀವಿ, ಆಲ್ಮೋಸ್ಟ್ ಜಸ್ಟ್ ಸ್ವಲ್ಪ ದೂರ ಐತಿ. ಅಯ್ಯ ಅಬ್ಬೈಗೌಡ.
ಇಲ್ಲೇ ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಅವನ್ನೆಲ್ಲಾನು ನಮ್ಮ ಅಂಟಿ ಹತ್ರ ಇಸ್ಕೊಳತ್ತಿದ್ದೆ. ಆ್ಯಕ್ಚುಲಿ ಏನಂದ್ರಿ, ಲಾಸ್ಟ್ ಟೈಮ್ ಅವ್ರು ಹೋಗಿದ್ರು, ಸರ್ವರ್ ಡೌನ್ ಐತೆ ಅಂತೇಳಿ ವಾಪಸ್ ಕಳ್ಸಿದ್ರಂತ. ಸೊ ಅದ್ರ ಸಂಬಂಧ ಇವತ್ತು ನಾವು ಹೊಂಟೀವಿ. ಹಂಗ ಇಲ್ಲೊಂದು ಪಾಪು ಐತಿ ನೋಡ್ರಿ, ಎಷ್ಟು ಚಂದ ಐತಿ, ಭಾಳ ಕ್ಯೂಟ್ ಅನಸ್ ನನಗೆ.
ಇಲ್ಲೇ ನಾನು, ಅಬ್ಬು ಮತ್ತ ಇವ್ರ ಮೂರು ಮಂದಿ ಸೇರಿ ಹೊಂಟೇವಿ ಇವಾಗ. ಎಲ್ಲಾ ಗಾಡಿಗಳೆಲ್ಲ ಬಾಳ್ ಬರತ್ತವು. ಹೋಗುನ್ ನಡ್ರಿ. ಅದ ಕಾರ್ಪೊರೇಷನ್ ಹತ್ರ ಐತಂದಾರ, ಆದ್ರ N M R scan centre ಐತಲ್ಲ, ಅಲ್ಲಿ ಐತಂತ. ನಾನು ನೋಡಿಲ್ಲ ಒಂದ್ಸತಿನು. ಇವಾಗ ಹೋಗಿ ನಿಮ್ಗೂ ತೋರಿಸ್ತೀನಂತ ಎಲ್ಲಿ ಇರ್ತೈತಿ, ಆಮೇಲೆ ಆಧಾರ್ ಕಾರ್ಡ್ ಎಲ್ಲಿ ಚೇಂಜ್ ಮಾಡ್ತಾರ ಹುಬ್ಳಿ ಒಳಗ ಅಂತಂದ್. ಸೊ ಹೋಗುನ್ ನಡ್ರಿ. ಹಾಯ್ ಮಾಡ್,
ಹಾಯ್.
ಹಾಯ್ ಮಾಡಿ, ಇನ್ನೊಂದ್ಸತಿ ಮಾಡ್.
ಹಾಯ್.
ಏ ನೋಡ ನೋಡ, ಫೈನಲ್ ಆಗಿ ಸಿಕ್ತು. ಫುಲ್ ಅಲ್ಲಿ ಹುಡ್ಕ್ಯಾಡಕತ್ತಿದ್ವಿ, ಬಟ್ ಇಲ್ಲ ಐತದ. ಇಲ್ಲ ಆಲ್ರೆಡಿ ನಾವ್ ಒಂದ್ಸತಿ ಬಂದಿದ್ವಲ್ಲ ರೀ.
ಹೌದು, ಈ ಕಡೆ ಒಂದೇ.
ಹ್ಮ್
ಅಲ್ಲಿ ನೋಡು ಪಾಳೆ.
ಹ್ಮ್. ಇಲ್ಲ, ಕೂಪನ್ ತಗೊಂಡಿದ್ವಲ್ ಮುಂಚೆನ, ಆಗಿಲ್ಲ ಅದು.
ಆಧಾರ್ ಸೇವಾ
ನಂಬರ್ ತಗೋಬೇಕಂತ.
ನೋಡೋಣ ಕೊಡು, ರೆಸಿಪ್ಟ್ ಕೊಡು.
ಏನಾತ್ರಿ? ಆ? ಇಲ್ಲೇ ಯಾವ್ದೇ ತರದ ಆಧಾರ್ ಕಾರ್ಡ್ ಚೇಂಜಸ್ ಆಗಿರ್ಲಿ, Aadhar card application ಹಾಕುದಾಗಿರ್ಲಿ, ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ ಹೊಸ ಆಧಾರ್ ಕಾರ್ಡ್ ಮಾಡ್ಸೋದು ಏನಾರ ಇತ್ತಂದ್ರ ಇಲ್ಲೇ ಬರೋದೈತಿ. ಇದು N M R scan centre ಏನೈತಿ ನೋಡ್ರಿ, ಸ್ಟ್ರೇಟ್ ಬಂದು ರೈಟಿಗೆ ತಿರುಗ್ಬೇಕು, ಅಲ್ಲೇ ಇದು ಬರ್ತೈತಿ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್ ಐತಿ ಇದು. ಇವ್ನ್ ಬರೀ ಸ್ವೀಟ್ ಹೇಳಿರೇನ?
ಹ್ಮ್
ಸ್ವೀಟ್ ಅಂಡ್ ಸಾಲ್ಟ್ ಹೇಳಿಲ್ಲ?
ಸ್ವೀಟ್ ಹಬ್ಬಕ್ಕೆ ಸ್ವೀಟ್ ಅಷ್ಟ. ಅದ್ರ ಗಬ್ಬು.
ನಂಗ್ ಸ್ವೀಟ್ ಅಂಡ್ ಸಾಲ್ಟ್ ಹೇಳಿಲ್ಲ.
ಹ್ಮ್ ನಂಗ ನಿಂಗ ಸ್ವೀಟ್ ಅಂಡ್ ಸಾಲ್ಟ್, ಗಬ್ಬುಗ ಓನ್ಲಿ ಸ್ವೀಟ್.
ಹಾ,
ಶರ್ಬತ್, ಲಿಂಬು ಶರ್ಬತ್. ಅದ್ರ ಗಬ್ಬು ಆಧಾರ್ ಕಾರ್ಡ್ ಅಂತೂ ಆಗ್ಲಿಲ್ಲ, ಶರ್ಬತ್ತರ ಕುಡಿ ಮತ್.
ಶರ್ಬತ್ ಕುಡ್ಯಾಕ ಅಂತೇಳಿ ಬಂದಂಗ ಅನಿಸ್ತಿದೆ. ಇವಾಗ ಜಸ್ಟ್ ಸ್ಕೂಲ್ ಬಿಟ್ಟೈತನ ಎಲ್ಲಾರು.
ಹಾ,
ಇನ್ನ ಟೈಮ್ ಆಗೈತೆ ಟೈಮ್.
ಟೈಮ್ ಆಗೈತು. ಸ್ವೀಟ್ ಸಾಲ್ಟ್ ಅನ್ರಿ,
ಯಾವ್ದು
ಸ್ವೀಟ್ ಅಂಡ್ ಸಾಲ್ಟ್.
ನೀನು ಅದ್ನ ಹೇಳತ್ತ
ಹಬ್ಬಕ್ಕೆ ಸ್ವೀಟ್. ಹಾ, ನಂಗೂ ಸ್ವೀಟ್ ಅಂಡ್ ಸಾಲ್ಟ್. ನಮ್ಮಿಬ್ರದ್ದು ಬಂತು, ನಮ್ ಗಬ್ಬನ್ ಬರ್ಲಿಲ್ಲ ಇನ್ನು. ಪಾಪ ಹೆಂಗ್ ಕುಂತ ನೋಡ್ರಿ, ಮುಖ ಹೆಂಗ್ ಮಾಡ್ಬಿಟ್ಟ. ಅದ್ರ ಗಬ್ಬ
ಒಂದ್ರಾಗ
ಹಬ್ಬೊಂದು ಸ್ಕೂಲು ಸುಟಿ ಐತಿ, ಆದ್ರೆ ಇವ್ರದ್ದು ಸ್ಕೂಲು ಸ್ಟಾರ್ಟ್ ಐತಿ. ಹೆಂಗಬ್ಬು, ನಿನ್ ಸ್ಕೂಲ್ ಯಾಕೆ ಸುಟಿ ಐತಿ ಇವತ್ತು? ಆ ಟೀಚರ್ಸ್ ಡೇ ಇವತ್ತ, training teachers
ಇವತ್ teachers teachers training teachers day ಅಂದ್ಗಡೆ ನಾ ಶಾಕ್ ಆದೆ ಇವತ್ತೇ ಟೀಚರ್ಸ್ ಡೇ.
ಇವತ್ತ. ಹಬ್ಬೊಂದ್ ಬಂತ ಸ್ವೀಟ್. ಏನಾತ?
ಜಲ್ದಿ ಜಲ್ದಿ ಕುಡಿ ಹಬ್ಬ ಅನ್ನಾರ.
ಅದೇ ಬಂದ, ಕುಡ್ದ ಫೈನಲ್ ಆಗಿ.
ಬಂದ.
ಹೆಂಗಿತ್ತಬ್ಬು? ಏನಂದ್ರಿ ಅಭಯಂದ?
ಅಭಯಗೌಡ ಎರಡ್ ಸಾವಿರದ ಹದಿನಾರೊಳಗೆ ಒಂದ್ಸಲಿ ಆಧಾರ್ ಕಾರ್ಡ್ ಮಾಡಿಸಿದ್ದ.
ಹಾ.
ಅವಾಗ ಒಂದು ಮೇಲ್ ಅಂತಾನೆ ಇತ್ತ.
ಹಾ.
ನೆಕ್ಸ್ಟ್ ಹದಿನೆಂಟರೊಳಗೆ ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋ ಸಲುವಾಗಿ ಅವ್ರು ಮತ್ತೆ ಅಪ್ಡೇಟ್ ಮಾಡ್ಯಾರ.
ಹಾ.
ಅವಾಗ ಅವ್ನು ಮೊಬೈಲ್ ಅಪ್ಡೇಟ್ ಮಾಡೋ ನಂಬರ್ ಅಷ್ಟೇ ಅಪ್ಡೇಟ್ ಮಾಡಿಲ್ಲ, ಅದ್ಮೇಲೆ ಇದು ಫಿಮೇಲ್ ಅಂತ ಹಾಕ್ಬಿಟ್ಟ ಅವನು.
ಹ್ಮ್. ಹಾ.
ಸೆಲೆಕ್ಟ್ ಮಾಡೋದು ಸುಮ್ಮ ಬಿಟ್ಟಿದ್ರೆ ನಡೀತಿತ್ತು, ಫಿಮೇಲ್ ಅಂತ ಸೆಲೆಕ್ಟ್ ಮಾಡ್ಬಿಟ್ಟಾನ ಅದ್ರೊಳಗೆ.
ಹ್ಮ್, ಹೌದು. ಹ್ಮ್.
ಹ್ಮ್.
ಹಾಗಾಗಿ ಒಂದ್ಸಲಿ ಚೇಂಜ್ ಮಾಡಿದ್ರು ಅಂತಂದ್ರೆ ಮುಗೀತಂತ. ಈಗ ಮತ್ತೆ ಬೆಂಗಳೂರು ರೀಜ್ನಲ್ ಆಫೀಸಿಗೆ ಹೋಗ್ಬೇಕಂತ, ಅಲ್ಲಿ ಹೋಗಿ ಮಾತಾಡ್ಬೇಕಂತ.
ಹ್ಮ್. ಅಯ್ಯೋ ಅಯ್ಯೋ. ಹ್ಮ್ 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 ಹ್ಮ್.
ಹಂಗಾಗಿ ನಮ್ದು ಅಭಯಗೌಡ ಅವ್ರು ಫಿಮೇಲ್ ಅಂತಿದ್ದು ಫಿಮೇಲ್ ಐತಿ.
ಹ್ಮ್.
ಮೇಲ್ ಆಗ್ಬೇಕು ಅಂದ್ರೆ ಈಗ Bengaluru regional office race course road ಕಡೆನೇ ಐತಂತದ.
ಮೇಲಾಗಿದ್ರೆ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು.
ಫುಲ್ ಹೊಸಾದ ಮಾಡಕ್ ಬರಂಗಿಲ್ಲನ?
ಇವಾಗ ಕೊಟ್ರೆ ಹೊಸದೇ ಬರ್ತೈತೆ ಆಧಾರ್ ಕಾರ್ಡ್.
ಅಲ್ಲ, ಇಲ್ಲೇ ಹೊಸಾದ್ ನನ್ ಮಾಡ್ಸಿದ್ರಲ್ಲ ಹಂಗ.
ಅದಪ್ಪ ಇವ್ರ ಕೈ ಒಳಗೆ ಇಲ್ಲಿಗ ಅದು. ಒಂದ್ಸಲಿ ಮೇಲ್ ಇದ್ದು ಫಿಮೇಲ್ ಆತು, ಜೆಂಡರ್ ಚೇಂಜ್ ಆಯಿತು ಅಂತಂದ್ರೆ ಇವ್ರ ಕೈಗೆ ಬರಲ್ಲ ಅಂತ.
ಬೆಂಗ್ಳೂರ್. ಹ್ಮ್.
ಹ್ಮ್
ಬೆಂಗಳೂರು ರೀಜನಲ್ ಆಫೀಸಿಗೆ ಹೋಗಿ ಭೇಟಿಯಾಗಿ ಅಲ್ಲಿಂದನೇ ಮಾಡಿಸ್ಬೇಕಂತ.
ಹ್ಮ್ ಹ್ಮ್.
ಹ್ಮ್.
ಸೊ ಅವ್ನ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕಾದ್ರೆ ಅದು ಜೆಂಡ್ರ್ ಚೇಂಜ್ ಮಾಡ್ಬಿಟ್ಟ, ಮೊಬೈಲ್ ನಂಬರ್ ಒಂದೇ ಮಾಡ್ಬೇಕಿತ್ತು. ಸೊ ನೆಕ್ಸ್ಟ್ ಟೈಮ್ ಯಾರು ಮಾಡ್ಸಕ್ಕೆ ಹೋದ್ರಿ ಅಂತಂದ್ರೆ
ಮಾಡ್ಬೇಕು.
ಹ್ಮ್.
ಸ್ವಲ್ಪ ಹುಷಾರಾಗಿ ನೋಡಿ ಕೇಳಿ ಮಾಡಿಸ್ರಿ.
ಹ್ಮ್.
ಒಂದ್ಸಲಿ ಜೆಂಡ್ರ್ ಚೇಂಜ್ ಆಯ್ತು ಬೆಂಗ್ಳೂರಿಗೆ ಹೋಗ್ಬೇಕಾಕೈತಿ.
ಹ್ಮ್.
ಈಗ ಅಭಯಗೌಡನ ನಾವು ಹುಬ್ಳಿ ಏರ್ಪೋರ್ಟಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಅಭಯಗೌಡನ ಕಳ್ಸಕ್ಕೆ
ಅವ್ರ ಅಪ್ಪಾಜಿ ಬೆಂಗಳೂರಾಗ ಅದಾರಲ್ಲ.
ಬೆಂಗಳೂರಾಗ ಅದಾರ, ಇವನ್ನಷ್ಟೇ ಕಳಿಸ್ಬೇಕ.
ಅರ
ಈಗ ಒಂದು ಕೆಲಸ ಮಾಡ, ಆಧಾರ್ ಕಾರ್ಡ ಅದ್ರ ರಸೀದನ್ನ ಕೊಟ್ಟ ಒಂದ್ಸಲ ಅವ್ರ ಅಪ್ಪಾಜಿ ಕೇಳ್ಕೊಂಬ ಅಂತ ಹೇಳ.
ಇವನು ಬೇಕನ ಅದಕ್ಕ.
ಹ್ಮ್ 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 ಹ್ಮ್.
ಇವ ಇದು ಹುಲಿ ಬೇಕಾ ಅಂತಂದ್ರೆ ಒಂದು ರೌಂಡ್ ಬೆಂಗ್ಳೂರಿಗೆ ಹೋಗ್ಬಾ
ಹ್ಮ್
ಅಬ್ಬಬ್ಬಬ್ಬ, ಬೆಂಗಳೂರು ಟ್ರಿಪ್.
ಅಂತೇಳ. ನಗಕೊಂತಾರಪ್ಪ, ಒಂಡ್ ಒಂಡ್ರಲ್ಲ
ಹ್ಮ್
ಬೆಂಗಳೂರು
ಹೋಗ್ಬರ್ಲೇ ಬೆಂಗ್ಳೂರಿಗೆ ಹೋದಂದ್ರ.
ಅಲ್ಲ, ಬ್ಯಾಂಗ್ಳೂರು ಟ್ರಿಪ್ ಹೊಡ್ಯಾಕತ್ ನಾವು.
Bengaluru trip Aadhaar card change ಮಾಡಕ್ಕೆ
ಈಗ ಹೋಗ್ರಿ, ಕ್ರಿಸ್ಮಸ್ ಇರ್ತೈತಿ ಮಸ್ತ್.
ಬೆಂಗ್ಳೂರು ಟ್ರಿಪ್ ಈ ವಾರ ಮಾಮಾಗ ಹೋಗ್ಬಾ ಅಂತ ಹೇಳ, ಅಲ್ಲಿ ಕೇಳ್ಬಾ ಅಂತೇಳು.
ಹ್ಮ್. ಅದೇ ಕೇಳ. ಹ್ಮ್.
ಅಡ್ರೆಸ್ ಕಳ್ಸೀನಿ, ಅಡ್ರೆಸ್ ಕಳ್ಸೀನಿ, ಅಲ್ಲಿ ಹೋಗ್ಬಾ ಅಂತ ಹೇಳು.
ಇದನ್ನ ಒಯ್ತಾರೆ ಇದನ್ನ. ಹ್ಮ್
ಅವು ಬಂದು ಅಲ್ಲಿ ಅವ್ರಿಗೆ ಆತು ಅಂದ್ರೆ ಮುಗೀತು.
ಹ್ಮ್.
ಇಲ್ಲಪ್ಪ ಅಂತಂದ್ರೆ ಅಭಯನ್ ಕರ್ಕೊಂಡು ಹೋಗಕ್ಕೆ ಬರ್ತೈತಿ.
ಹ್ಮ್. ಕರ್ಕೊಂಡು ಬೆಂಗ್ಳೂರಿಗೆ ಹೋಗೋಣ.
Okay, thank you.
ಹ್ಞೂ. So ಇದನ್ನ ಮಾತ್ರ ಮರಿಬೇಡ್ರಿ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಾದ್ರೆ ಹುಷಾರ್ಲೆ ನೋಡಿಕೊಂಡು ಎಲ್ಲ ಚೆಕ್ ಮಾಡಿ ಅಪ್ಡೇಟ್ ಮಾಡಿಸ್ರಿ.
Thank you. ಹ್ಮ್ ಹ್ಮ್.
ಬಾಯ್ ಅಂತ.
ಬಾಯ್.
ಇವಾಗ ಜಸ್ಟ್ ಅಭಯ್ಯನ ಅವ್ರ ಮನೆಗೆ ಬಿಟ್ಟು ಬಂದ್ವಿ, because ಒಂದು ಐದು ಗಂಟೆಗೆ ಟ್ಯೂಷನ್ ಇತ್ತಂತ. ಸೊ ಅದ್ರ ಸಂಬಂಧ ಇವಾಗ ಮನೆಗೆ ಬಂದಾದ್ಮೇಲೆ ಟೀ ಕುಡಿಬೇಕು. ಸೊ ಒಂದು ಕಪ್ ಟೀ ಕುಡಿದ್ರೆ ಫ್ರೆಶ್ ಅನ್ನಿಸ್ತೈತಿ. ಈಗ ಪಟ ಪಟ ಅಂತ ಚಹಾ ಮಾಡೋಣಂತ ಚಹಾ ಪ್ರಿಪೇರ್ ಮಾಡೋನು. ಆ್ಯಕ್ಚುಲಿ ಏನಂದ್ರೆ ನಿನ್ನೆ ಸಂತಿ ಇತ್ತಲ್ಲ ನಮ್ಮ ಏರಿಯಾ ಕಡೆ, ಸೊ ಆವಾಗ ಕಡ್ಲಿ ತೊಗೊಂಬಂದಿದ್ರು. ಅದಕ್ಕೆ ಇಲ್ಲಿ ಕಡ್ಲಿ ಎಲ್ಲ ಹುರಿದು ಇಟ್ಟೀನಿ. ಇವಾಗ ಆಲ್ರೆಡಿ ಒಂದಿಷ್ಟು ತಿಂದೀವಿ, ಒಂದಿಷ್ಟು ಅದಾವು.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇನ್ನು ಮುಂದೆ ಮತ್ತೆ ಮತ್ತೆ ಡೈಲಿ ವ್ಲಾಗ್ಸ್ ಮಾಡ್ತಿರ್ತೀನಿ ಅಂತ. ಸೊ ಮಿಸ್ ಮಾಡ್ಲಿಲ್ಲಂಗ ಅವನು ನೋಡಿ ಸಪೋರ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೋರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ.